ಸರ್ ಒಂದು ಮಾತು ಕೇಳ್ತೀರೇನ್ರಿ ಅಂತ ಬರೀ ಒಂದು ಮಾತು ಕೇಳ್ರಿ. ವೈಯಕ್ತಿಕ ಅವ್ರಿಗೆ ಏನಾರ ಮಾತಾಡಿದೀವಿ ನಾವು? ಬಂದ ಮೇಂತ ಅವ್ರಿಗೆ ವೈಯಕ್ತಿಕ ಏನಾರ ಮಾತಾಡಿದೀವಿ ನಾವು? ಹಾಡೋ ಅವಿಗಳಿಗೂ ಮಾತಾಡಿಲ್ಲ ನಾವು, ಮಾತಾಡೋ ಸರ್ಗಳಿಗೂ ನಾವು ಮಾತಾಡಿಲ್ಲ, ಮಾತಾಡೋದು ಬೇರೋಣ ಮಾತಾಡಿ ನಾವು ಒಪ್ಕೋತೀವಿ. ನಮ್ಮ ಕಡೆ ಯಾಕಪ್ಪ ಅಂತಾರ ಮಾಳೋಗ ಮಾತಾಡೋಣ, ಬೀರೋಣ ನಮಗೂ ಮಾತಾಡಿರ್ತಾನ, ಅವನಿಗೂ ಮಾತಾಡಿರ್ತಾನ, ನಾವು ಬೀರೋಣ ಮಾತಾಡೀವಿ. ಆ ಹಾಡೋ ಅವಿಗಳ ಹೆಸರು ಸರ್ಗಳ ಹೆಸರು ತೆಗ್ದು ವಿಡಿಯೋ ಯೂಟ್ಯೂಬ್ ಚೆಕ್ ಮಾಡಿ ಸರ್.
ಇಲ್ಲ ಬಿಡ್ರಿ, ನೋಡ್ರಿ ಈಗ ಮಾಡೋಣ
ಇಲ್ಲ ಸುಮ್ಮನ ಅಲ್ಲ,
ವಿಡಿಯೋ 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 ಇಲ್ಲ, ವಿಡಿಯೋನು
ನನ್ನ ವೈಯಕ್ತಿಕ ಮಾತಾಡಕ್ ನೀವು ಯಾರತ್ ನನಗ?
ಇಲ್ಲ. ನೀ ನಿನಗ ಅನ್ನಕ್ ನೀ ಯಾರು? ನಾ ಅಂದಿನ ನಿನಗ? ನೀ ಅಂದಿನ ನಾ ನಿನಗ ನೀ ಅಂದ ನಿನಗ ಮಾಸ್ತರ್ಸ ಅಂದಿಲ್ಲ.
ಯಾರಿಗೆ ನಿಮ್ಮ ಹೆಸರು ನಿಮ್
ನಾ ತಲೆಯಾಗಿಟ್ಕೋ. ನಾ ಏನ್ ಮಾತಾಡಿ, ನೀ ಏನ್ ನಾ ಕೂತ್ ಕೇಳೇನ ಮಾತಾಡತ್ತೀನಿ. ಸುಮ್ ಸುಮ್ನೆ ಮಾತಾಡೋದಿಲ್ಲ.
ನಾನು ಮುಖಂಡ ಕೇಳಕತ್ತೀವಿ ತಿಳ್ಕೊಳ್ತೀರನ? ನಾವು ಮುಖಂಡ ಕೇಳಕತ್ತೀವಿ ಮಾಡಿರಿ,
ನೀ ನಿನಗ ಪ್ರತಿ ಸಲ ಯೂಸ್ ಮಾಡತ್ತೀನಿ. ನೀ ನಿನಗ ನಾ ಅಂದನ ನೀ ನೀ ನಿಮಗತ್ತೇಳಿ ಯಾರಿಗೆ ನಾ ತೋರಿಸ್ತಾನೆ?
ನೀ ಅಂದ ತಗ ತೋರ್ಸ್ರಿ ನನಗೆ. ಆಯ್ತು, ಚೆಕ್ ಮಾಡಿಸಿ ಯೂಟ್ಯೂಬ್ ಹೊಳ್ಳಿ.
ಯೂಟ್ಯೂಬ್ ನಾ ತೋರಿಸ್ತಾನ.
ಆಯ್ತು, ಯೂಟ್ಯೂಬ್ ಚೆಕ್ ಮಾಡಿ ಹೇಳಿ ಆರತಿ ಮಾಡೋಣ.
ನೀ ನಿನಗ ಅಂದಿಲ್ಲ ಅಂದ್ರೆ ನಾ ತೋರಿಸ್ತಾನಂತ.
ಹಾಂ ತೋರ್ಸ, ನಾ ಅಂದಿಲ್ಲ ನೋಡಿ, ತೋರ್ಸು.
ಹೌದಿಲ್ಲ?
ಹಾಂ ತೋರ್ಸು, ಹಾಂ ತೋರ್ಸು,
ನಾ ತೋರಿಸ್ತಾನೆ, ನಾ ತೋರಿಸ್ತಾನೆ.
ಸರ ಸರ ಸರ
ಆಯ್ತು ತೋರಿಸಿ.
ನಾ ಇಲ್ಲೇ ನನ್ನಂತಕ ರೆಕಾರ್ಡಿಂಗ್ ಅದ, ನನ್ನಂತಕ ರೆಕಾರ್ಡ್ ಮಾಡಿ ಇಟ್ಟನ್ರಿ.
ಬಂದೀವಿಲ್ಲ ಈಗ, ತೋರಿಸಿ ಚೆಕ್ ಮಾಡಿ, ಚೆಕ್ ಮಾಡಿಸ್ ಹೊಳ್ಳಿ.
ನಾ ತೋರಿಸ್ತೇನಂತ ನನ್ನಂತ. ನಾ ಹಂಗೆ ಇನ್ನೊಬ್ರ ಕಡೆ ಮಾತಾಡಲ್ಲ. ಯಾರಿಗಿ ಮೊದಲನೇ ಮಾತು ಯಾರಿಗಿ ಹೆಸರು ಸಹ ತೆಗಿಯಂಗಿಲ್ಲ ನಾ.
ಯಾರಿಗೆ ನಾವು ತೆಗ್ದಿವೇನ?
ಯಾರು ಮತ್ ನೀ ನಿನಗ ನೀ ನಿನಗ ನೀ ಹಂಗ ಹಿಂಗ ನೀ ನಿನಗ ಅನ್ನತ ನಾ ಹೇಳ.
ನಾವು ಮಾತಾಡೋದು ನಿಮ್ಮ ಮ್ಯಾಳಿನ ಹೆಸರು ಪೇಲಾಗ ನಾವು ಸರ್ಜೋಡಿ ಕಲಾವಂತರತೆ ಪೈಲ ಏನೋ ಅಗಡದಿಡ ನಾವು ಮಾತಾಡಂಗಿಲ್ಲ.
ನಾನು ಹಂಗೆ ಮಾತಾಡಿ ನೀವೇನು ನಾ ತೆಗೆದು ತೋರಿಸ್ತೀನಿ ನಿನಗೆ. ನಾ ಏನ್ ನೀವೇನು ನೀ ಏನು ಮಾತಾಡಿ ನಾ ತೋರಿಸ್ತೀನಿ
ಆತ ತೋರ್ಸೇ ಬಿಡ್ರಲ್ಲ. ಫಸ್ಟಿಗೆ ಪ್ರಶ್ನೆ ಅವ್ರು ಕೇಳಿದಾಗ ನಾವು ಉತ್ತರ ಕೊಟ್ಟಿದ್ದು ಇಟ್ಟು ಕರೆಕ್ಟ್ ಐತಿ ಒಪ್ಕೋ, ಇಲ್ಲಿಕ ನಿಮ್ಮ ಉತ್ತರ ಹೇಳತ್ ಹೇಳಿದ್ದೀನಿ ಇಲ್ಲ, ಕರೆಕ್ಟ್ ಐತಿ ಇಟ್ಟು ನನಗೆ ಗೊತ್ತೈತಿ, ತಪ್ಪಿತ್ತ ನಿಮ್ಮ ಉತ್ತರ ಹೇಳತ್ ಹೇಳಿದ್ದೀನಿ, ಹೇಳಿಲ್ಲ ಅವಾಗ ಅವರು ಹೀಗೆ ಬಂದಾಗ ಮೊದಲು ಒಪ್ಕೋತೀವಿ ಅಂತ ಹೇಳ್ತಾರ ಅವ್ರೀಗ. ಗವರ್ನಮೆಂಟ್ ಇಲ್ರಿ, ಅವ್ರು ಹೇಳಿದ್ರು ನೀ ನೀ ಅಂದಿ ಅಂತ ಹೇಳಿ. ನಿನಗ ಒಂದು ಮಾತು ಹೇಳ್ತಾನೆ ಗುರುಗಳ, ಹಲಸಂಗಿ ಮ್ಯಾಳಿಗೆ ಮಾತಾಡಿ ಬಂದ ಹತ್ರ ಏನ್ ಹೇಳ್ತೀರಿ ನೋಡ, ನಿಮಗಿಂತ ಹಲಸಂಗಿ ಮ್ಯಾಳಿಗೆ ಬಂದು ಮೊದಲು ಬುಕ್ ಓಡಿಸಾಡಿ ನೋಡಿ, ಅವ್ರು ಕೂಡ ಅವ್ರ ಮ್ಯಾಳ ಬಂದಾಗ ರೇಟ್ ಮಂದಿಗೆ ಜಗಳ ತೆಗೆದ್ರು ಅನ್ನೋದು ಗೊತ್ತೈತಿ, ಅವ್ರಿಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಹಲಸಂಗಿ ಮ್ಯಾಳಿಂದ ಇದ್ರಾಗ ನಡು ತರ್ಲಾಕ್ ಹೋಗ್ಬೇಡ್ರಿ. ನನ್ನ ವೈಯಕ್ತಿಕ ಮಾತಾಡ್ಕತ್ರಿ ಅಂದ್ರೆ ವೈಯಕ್ತಿಕ ಭಾಳ ಮಾತಾಡ್ತಾನ. ನಿಮ್ಮದು ಏನೈತಿ ನೋಡ, ನಾನು ಕೂಡ ಅಟ್ಟೆ ಹಲಸಂಗಿ ಮ್ಯಾಳಿಂದು ಇದ್ರಾಗ ಹೊಟ್ಟೆ ಮ್ಯಾಳಿಂದ ಹೊಟ್ಟೆ ಎತ್ತದ ಗರ್ಜಿಲ್ಲ ಇದ್ರಾಗ.
ಹಲೋ ಹಲೋ ಹಲೋ, ಒಂದು ಮಾತು ಹೇಳ್ರಿ ಕೇಳ್ರಿ.
ಒಂದು ಮಾತು ಹೇಳ್ತ ನೀ ಸರ, ಒಂದು ಮಾತು ನಾ ಒನ್ ಮಿನಿಟ್ ಬಾ
ಇಲ್ಲಿ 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 ಕೇಳ್ರಿ ಸರ್, ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ಮಾತು ಹೇಳ್ರಿ. ನಂದು ಮೊದಲು ಕೇಳ್ರಿ ಸರ. ಎರಡು ಕಲಾ ಸಂಘದವರಿಗೆ ಸರ್ಗಳಿಗೆ ವಿನಂತಿ ಅದ. ಕಾರ್ಯಕ್ರಮಪ್ಪ ಅಂತಂದ್ರೆ ನಾ ಮೊದಲಿಗೆ ಹೇಳೀನಿ, ಅವಾಚ್ಯ ಶಬ್ದ ಮಾತಾಡಬೇಡ್ರಿ, ಚುಚ್ಚಿ ಮಾತಾಡಬೇಡ್ರಿ ಸರ. ಒಂದು ವಿನಂತಿ ಅದ ರೀ, ವಿನಂತಿ ಅದ, ತಡ್ಕೋರಿ ಒಂದು ಸ್ವಲ್ಪ. ನೋಡ್ರಿ, ನಾವು ಒಂದು ಮಾತಾಡೋಣ, ಅವ್ರು ಮಾತಾಡೋದು, ಅವ್ರೊಂದು ಮಾತಾಡೋಣ, ನಾವೊಂದು ಮಾತಾಡೋದು, ಇದು ನಡೀತದ. ಇದು ಆಗಬಾರ್ದತ್ತ ಮೊದಲೇ ಹೇಳೀನಿ ನಾ. ಯಾರು ಮಾತಾಡಬೇಡ್ರಿ ಅಂತ ಹೇಳಿನಿ. ಅದೇನ ನಿಮ್ಮದು ಹಿಂದೆ ಆಗಿತ್ತಂದ್ರೆ ಅದು ಆ ಕಡೆ ಸರಿಸಿಡ್ರಿ. ಇಲ್ಲಿ
ಸರ್, ಒಂದು ಮಾತು ನನ್ನ ಮಾತು ಒಂದು ಮಿನಿಟ್
ಸರ್.
ಇಲ್ಲಿ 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 ಇಲ್ಲಿ
ನನ್ನ ಮಾತು ಕೇಳ್ರಿ. ಒಂದು ಮಾತು ರೀ, ಅವಾಚ್ಯ ಶಬ್ದ ನನ್ನಿಂದ ಅವ್ರಿಗೆ ಏನ ಅವಾಚ್ಯ ಶಬ್ದ ಹಿಂಗೆ ಅಂದೈತೈತೆ ಅವ್ರಿಗೆ ತೋರಿಸುತ್ತೆ ಹೇಳ್ರಿ ನನಗೆ.
ಈಗ ಯಾರ
ಮೇಲಾಗಿ ಆ ಸರ್ ಹೆಸರೇ ನಮ್ಮ ಪೈಲ ಎತ್ತಿಲ್ಲ. ಬೀರೋಣ ಮಾತಾಡೋಣ, ಏನ ಬೀರೋಣ ಹೆಸರು 4 ಸಲ ಎತ್ತೀವಿ ನಾವು, ಒಪ್ಕೋತೀವಿ ನಾವು, ಇಲ್ಲ ನಂಗಿಲ್ಲ. ಆ ಸರ್ಗಳ ಹೆಸರು ಏನು ಎತ್ತಿದೀವಿ ನಾವು?
ಇಲ್ಲ, ನೀವು ಏಟು ಸರ್ ನೀ
ಬಾಯಿ ಬಾಳ ಬಾಯಿ ಬಾಳ ಸರ, ನೀವು ಎದಕ್ಕೆ ಬಾಯಿ ಬಿಡ್ತೀರಿ ಅದಕ್ಕೆ ನಾನು ರೆಡಿ ಇದನ್ನ.
ಯಾರು ನಾವು ರೆಡಿ ಇದ್ದೇ ಇಲ್ಲಿ ಬಂದೀವಿ ನಾವು.
ಆಯ್ತು, ನಿಮ್ಮ ಏನೈತೆ ನೋಡಿ ಬಿಡ್ರಿ, ನಾನು ಬಾಯಿ ಐತಿ ನಾಳೆ ಹೊತ್ತು ಹಗಲತ್ತೀವಿ ಚಂತನ ಆಗಲಕ್ಕ ನಿಮ್ಮ ಬಾಯಿ ಬಿಡ್ರಿ, ಬಿಡ್ಲಿಕ್ಕೆ ಹೋಗಿ ಕೇಳ್ರಿ ನಮ್ಮ ಹತ್ರ.
ಏ ಆಯ್ತು, ನೀನು ಬಿಡು, ನಾವೇನು ಇಲ್ಲ ಬಳಿ ಉಟ್ಕೊಂಡು ಬಂದೀವಂದಿ, ಇಲ್ಲ ಬಳಿ ಉಟ್ಕೊಂಡು ಬಂದೀವಂದಿ.
ಆಯ್ತು, ಏನು ಮಾತಾಡ್ತೀರಿ ಮಾತಾಡ್ರಿ, ನಿಮ್ಮ ಪಾಳೆ ಐತಿಲ್ಲ, ನಿಮ್ಮ ಪಾಳೆ ಐತಿಲ್ಲ, ಬೇಕಾಟ ಮಾತಾಡ್ರಿ.
ಇಲ್ಲ,
ಸರ ಸರ
ನನ್ನ ಪಾಳೆ ನೀವು ಎಷ್ಟು ಬಾಯಿ ಬಿಡ್ತೀರಿ ಡವಾಳಿ ಬಿಡ್ಲಿಕ್ಕಂದ್ರೆ ನಾವು ಅವಾಗ ಕೇಳ್ರಿ
ನೀ ನೀ ನಾ ನಿನಗ
ಮೈಕ್ ಇದನ,
ನಮಗೆ.
ನಾ ಮಾಸ್ತರ್
ಮೈಕ್
ಅವ್ರ ಶಿಷ್ಯಮಾಗ
ಸಹ ಅಂದಿಲ್ಲ ನಿನಗ.
ಸೌಂಡ್ ಬಂದ್ ಮಾಡ, ಸೌಂಡೇ ಬಂದ್ ಮಾಡ, ಪೂರ ಬಂದ್ ಮಾಡ, ಬಂದ್ ಮಾಡ, ಸೌಂಡ್ ಬಂದ್ ಮಾಡ ಪೂರ ಹೇಳ್ತೀನಿ ಅಣ್ಣ.
ಇವ್ರ ಶಿಷ್ಯಮಾಗ, ನಾ ಯಾರ ಶಿಷ್ಯಮಾಗ ಇರಬೇಕಾದ್ರೆ ನಂದು ಏನು ಮಾಡೋದೈತಿ
ನನ್ನ ಮಾತು ನಿಮಗೆ ಅರ್ಥ ಆಗ್ತಿತ್ತಂದ್ರ ಸೌಂಡ್ ಬಂದ್ ಮಾಡ್ರಿ.
ಸರ? ಒಂದು ಮಾತ್ರಿ.
ನಮ್ಮದು ಕೇಳ್ರಿ, ನಾನು ಇಷ್ಟು ಸಲ ಇಲ್ಲಿ ಕಾರ್ಯಕ್ರಮ ಮಾಡಿಸಿದ್ರ ರೀ ಹಿಂಗೆ ಯಾವಾಗ ನಾವು ಮಾಡಿಸಿಲ್ಲ. ನಿಮ್ದು ಏನ ಇದ್ರೆ ನಾ ಒಂದು ಮಾತು ಹೇಳಕತ್ತೀನಿ, ಸೈಡ್ ಇಟ್ಕೋರಿ, ಸೈಡ್ ಇಟ್ಕೋರಿ.
ಹಲೋ ಹಲೋ,
ನೋಡ್ರಿ, ಎಷ್ಟ ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗ ಚರ್ಚೆ ಇರ್ತದ ಇಷ್ಟ. ಮತ್ತು ನೋಡ್ರಿ, ಅದಕ್ಕೆ ಭಾಳದು ಗೊಂದಲ ಸುತ್ತಬೇಡ್ರಿ.
1 ಮಿನಿಟ್. ಹಲೋ ಸರ್, ಒಂದು ಮಾತು ಕೇಳ್ತೀರೇನ್ರಿ ಅಂತ ಬರೀ ಒಂದು ಮಾತು ಕೇಳ್ರಿ. ವೈಯಕ್ತಿಕ ಅವ್ರಿಗೆ ಏನ
ಈಗ ಚಾಲ್ ಹಾಡ್ರಿ, ನಾ ತೆಗೆದು ತೋರಿಸ್ತೀನಿ. ನಾ ರೆಕಾರ್ಡ್ ಮಾಡಿ ಸರ್.
ನಮ್ದೊಂದು ಮಾತು ಕೇಳ್ರಿ ಸರ, ಅದು ಬಿಡ್ರಿ, ಇದು ಸಿಟಿ ಅದ.
ಹಾಂ ಹೇಳಿ ಸರ್. ಇಲ್ಲ ಸರ್, ಇಲ್ಲ, ನಾವು ಏನಾರ ತಪ್ಪು ಮಾತಾಡಿದ್ವಿ ಅಂದ್ರೆ ಹೇಳ್ರಿ.
ಕರೆಯಾಗದ್ ಒಂದು ಮಾತು ಹೇಳ್ರಿ ಕೇಳ್ರಿ. ಈಗ ಒಂದು ಮಾತು ಹೇಳ್ತೀನಿ ರೀ, ಅದು ಕೇಳ್ರಿ ಅಂತ ನಾ ಹೇಳಕತ್ತೇನ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ಇದು ಅದು ಬಿಡ್ರಿ, ಮಾತಾಡಕ್ಕಾಗಿ ನೋಡ್ರಿ, ಬೀರೋನ ಮಾತಾಡೋಣ, ಮಾಡೋಣ ಮಾತಾಡ ನಾ ಒಂದು
ಅವ್ರ ವಿಷಯನೇ ಇಲ್ಲ, ನಾವು ಮಾಡುವ ಏನಂದಿಲ್ಲ, ಅವರು ಬೀರು ಏನಂದಿಲ್ಲ. ಅವ್ರು ನಮ್ಮ ನಮ್ಮ ವಿಷಯ ಬೇರೆ, ಬೀರಿಂದ ಮಾಡೋದು ಬೇರೆ, ಅಂಬಿಕಂದು ಅಭಿಷೇಕಂದು ಬೇರೆ. ನಾವೇನಾರ ಅಭಿಷೇಕ ಏನಂದಿವನ, ಮಾಡೋಗ ಏನಂದಿವನ, ಅವ್ರು ನನಗೆ, ಅವ ನನಗೇನಂದಿಲ್ಲ, ಅವರು ಅಂಬಿಕಾಗ ಏನಂದಿಲ್ಲ. ನಮಗ ಮಾಸ್ತರ್ ನಡೆದ, ನಾವ್ರಿಗೆ ಮಾಸ್ತರ್ ಸಹ ತಂದಿಲ್ಲ. ಅವ್ರು ನೀ ನಿನಗ ಎಲ್ಲಾರಿಗೂ ಮಾತಾಡ್ತಾರ, ನನಗೂ ಮಾತಾಡತ್ರಿ.
ಒನ್ ಮಿನಿಟ್ ರೀ ಸರ, ಸರ
ನಾ ಹೆಂಗೆ ಮಾತಾಡತ್ತ ನಿಮ್ಗೆ ಗೊತ್ತು ಬೇಕಿಲ್ಲ.
1 ಮಿನಿಟ್ ರೀ ಸರ, ಬರಬರಿ ಐತ್ರಿ. ನೀ ಅಂದನ ತಿಳ್ಕೊರಿ, ಒಂದ ಮಾತು ಅಂದನ ತಿಳ್ಕೊರಿ. ನೀ ಅನ್ಬೇಕಾಗಿತ್ತಲ್ಲ, ಒಂದು ಮಾತು ನಾನು ಕೇಳ್ತು, ನೀ ಅನ್ನಬೇಕಾಗಿತ್ತು, ಹಿಂಗೆ ಅನ್ಬೇಡ ತಿಳಿಬೇಕಾಗಿತ್ತಲ್ಲ. ಆ ಮಟ್ಟ ಮನಿ ಈ ಮಟ್ಟ ಮನಿ ಎದಕ್ಕೆ ಮಾತಾಡೋದು?
ಹೌದು, ನೀವು ಪಾಯ ಗಟ್ಟಬೇಕಂದ್ರೆ ಪಾಯ ಗಟ್ಟ ಇಲ್ಲ ಅಂತ ನಾವು ಕೇಳಿದೀವಿ ನಿಮಗೆ.
ಯಾರಿಗೆ
ಇಲ್ಲಿ ಪಾಯ ಗಟ್ಟಿಲ್ಲಾರ್ದ ಕಾಲ ಹೋಗಿರಿ ಅಂತ ಕೇಳಿದೀವಿ.
ಮಟ್ಟ ಮನಿ ಮಾತಾಡಕ್ ನೀವೇನ ಸಂಬಂಧ? ನಮ್ಮ ನ್ಯಾಲಿಗೆ ನಾವು ಹೇಳ್ತೀವಿ, ಮಟ್ಟ ಮನೆ ಹೇಳ್ತೀವಿ
ಅದೇ ಇಲ್ಲಿ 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 ಪಾಯ ಗಟ್ಟಿಲ್ಲ ಅಂತ ನಾವು ಕೇಳಿದೀವಿ. ಇಲ್ಲಿ ಇಲ್ಲಿ ಪಾಯ ಗಟ್ಟಿಲ್ಲ ಅಂತ ಕೇಳಿವಿ ನಾವು.
ಯಾರಿಗೆ?
ಹೌದು, ಹಾ,
1 ಮಿನಿಟ್ ಹೇಳ್ತೀವಿ. ನಿಮ್ಮ ಮಟ್ಟ ಮನೆಗೆ ಎಷ್ಟು ಮಂದಿ ಬಂದವ್ರು ತೋರಿಸಿಲ್ಲ, ನಾವು ಹೊರಟ್ರು ಹೊಳಸ್ಕೋತಿ ಹೊಳ ಮತ್ತೆ ಮಟ್ಟ ಮನೆ ಬಂದಾಗ ಒಟ್ಟು ಬರ್ತೈತಿಲ್ಲೋ?
ಅದು ಎಲ್ಲಾರ್ದು ಬೇಕಾಗಿಲ್ಲ ನನಗೆ, ಎಲ್ಲಾರ್ದು ಬೇಕಾಗಿಲ್ಲ. ನಾವು ಇಲ್ಲ, ನನಗೆ ಎಲ್ಲಾರ್ದು ಬೇಕಾಗಿಲ್ಲ. ಇಲ್ಲ, ನಾವೇನು ಅಂದಿದ್ದೀವಿ ಅಂದ್ರೆ ನಿಮ್ಗೆ ಅದ ನೀವೇನಂದ್ರೆ ನಾವು ಸುಮ್ಮನೆ ಕುಂದಿರ್ಬೇಕು. ನೀ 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 ನಿನಗ ನೀ ನಿನಗ ಎಡತನ ಮಾತಾಡತ್ತೀರಿ. ನಾವ್ ಹೆಂಗ್ ಮಾತಾಡ್ತೀವಿ ಅದು ಇಲ್ರಿ ನಿಮ್ಗೆ. ನಾವು ಉಳ್ಕಾದ ಮ್ಯಾಲೆ ಗೊತ್ತಲೇ ಮಾತಾಡತ್ತೀವಿ ನಿಮ್ಗೆ. ಇಲ್ಲ, ನಾವು ಉಳ್ಕಾದ ಮ್ಯಾಲೆ ಗತ್ಲೆ ನಿಮ್ಗೆ ಜೊತೆ ಮಾತಾಡಿವ ನಾ ಹೇಳ್ರಿ ನಾವು.
ನಿಮಗೆ ಏನು ಮಾತಾಡಿದೀವು?
ಸರ ಈಗ ಮುಗಿಸಾವ್ರದಿರಿ ಏನು ನಿಮ್ಮದು ಪೂರ್ಣ ಬಗೆ ಹರಿತಾನ ಇದು ನಡೀದ, ಇದು ಒಂದು ಹೇಳ್ರಿ.
ಇಲ್ಲ ಇಲ್ಲ ಸರ್, ನೀವು ಹೆಂಗೆ ಹೇಳ್ತೀರಿ ಹೆಂಗೆ?
ಇಲ್ಲ ಇಲ್ಲ, ನಿಮ್ಮದು ನಡೆಸ್ತೀವಿ ಅಂದ್ರೆ ನಾ ಮೈಕ್ ತೆಳಗಿಟ್ಟು ನಾ ಸುಮ್ಮ ಹೋಗಿ ಕೊಂಡಿರ್ತೀನಿ, ನೀವು ಯಾವಾಗ ಬಗೆ ಹರಿಸ್ತಿರ್ಲೆ ಅವಾಗ.
ನಾ
ಇಲ್ಲ, ನಾ ಇನ್ನು ಹೋಗಿ ತೆಳಕೋತೀನಿ ಅಂದ್ರೆ ಒಟ್ಟ ನಾ ಬರಂಗಿಲ್ಲ, ನಿಮ್ಮದ ಬಗ್ಗೆ ಹರಿಸ್ಕೋರಿ. ಸರಿ, ಈಗ ನಾ ಏನು ಕೇಳ್ತೀನಿ ನೋಡ್ರಿ, ನಾ ಅದ್ರ ಪ್ರಕಾರ ಹಿಂಗೆ ಯಾವಾಗೂ ನಾವು ವಾದ ಮತ್ತು ಪ್ರತಿವಾದ, ಯಾಕಂದ್ರೆ ವರ್ಷ ನಮ್ಮಲ್ಲಿ ಕಾರ್ಯಕ್ರಮ ಸಾಕಷ್ಟು ಸಲ ನಡೀತಾವ ಈ ಕಡೆ ಭಾಗದೊಳಗೆ. ಈಗ ನಂದು ಆ ಕಡೆದ ಕಮಿಟಿ ಅವ್ರದ್ದು ಬಿಡ್ರಿ, ಈಗ ನೀವು ಏನು ಅವ್ರಿಗೆ ಕೇಳಿರಿ, ಅವ್ರು ಏನು ನಿಮಗೆ ಕೇಳ್ಯಾರ, ನೀವು ಅವ್ರಿಗೆ ಉತ್ತರ ಹೇಳಿರಿ, ಅವ್ರು ನಿಮಗೆ ಹೇಳ್ಯಾರ, ಅವು ಸರಿ ತಪ್ಪ ಇಷ್ಟೇ.
ಸರ್ ನಾ ಕರಿ ಕಟ್ಟಿದ ಹಬ್ಬದ ಹೇಳಿದ ಉತ್ತರ ಅವ್ರು ಕರೆಕ್ಟ್ ಅದೋ ಇಲ್ಲ ಅವ್ರನ್ನ ಕೇಳಿ.
ಹಲೋ ಹಲೋ ಸರ, ಪ್ರಶ್ನೆಯನ್ನು ಪೈಲ ಅವ್ರಿಗೆ ಕೇಳ್ಯಾರು, ನಾ ಕೇಳೀನಿ. ಹಾಂ ರೀ. ಫಸ್ಟ್ ಪ್ರಶ್ನೆಯನ್ನು ಅವ್ರಿಗೆ ಮಾಡ್ಯಾರೋ ನನಗೆ, ನಾ ಅವ್ರಿಗೆ ಮಾಡೀನಿ ರೀ. ಹಾಂ ರೀ.
ಫಸ್ಟಿಗಿನ 52 ಬಿರುದಾವಳಿ ಪ್ರಶ್ನೆ ನಾ ಮಾಡೀನಿ.
ಹಾಂ
ಇದಕ್ಕಿಂತ ಏನು ಹೆಚ್ಚದವೋ ಕಡಿಮೆ ಅದಾವ ಅಂತ ನಾ ಕೇಳಿದ್ದೆ, ನೀವು ಅದನ್ನು ಮಾತಾಡಲಿಲ್ಲ.
ಹಾಂ ಯಾರ್ರೀ?
ನೀವು ಓನ್ಲಿ ಕೈಲಾಸದಿಂದ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಂದನ ಅಂತ ಹೇಳಿದ್ರಿ. ನಾ ಎರಡನೇ ಸಂಧಿಗೆ ಹೇಳಿದೆ ಸರ್ ಅದು ಅಡಕಾಗಿ ಉಳ್ದದ, ನೀವು ಈ ಸಂಧಿ ಕ್ಲಿಯರ್ ಮಾಡ್ರಿ ಅಂದಾಗ ಹಿನ್ಕ ಸಂಧಿಗೆ ಏನಂದ್ರಿ, ನಮ್ಮಲ್ಲಿ ಲೆಕ್ಕ ಅಂಕಿ ಸಂಖ್ಯೆಗಳು ಇಲ್ಲ ಅಂತ ಹೇಳ್ರಿ, ಅದು ನನಗೆ ಕಬಲದ. ನೀವು ಅವಾಗೇ ಇದನ್ನು ಹೇಳಿದ್ರಂದ್ರೆ
1 ಮಿನಿಟ್ ರೀ ಸರ, ಇಲ್ಲಿ ಸ್ವಲ್ಪ ಅವ್ರಿ ಸರ. ಇಲ್ಲಿ ಕಮಿಟಿ ನಾ ಏನು ಹೇಳೀನಿ, ನನಗೆ ಬಿಟ್ಟು ತಿಳಿದೈತಿ, ನೀವು ಕರೆಕ್ಟ್ ಇದ್ರೆ ಒಪ್ಕೋರಿ, ಕರೆಕ್ಟ್ ಇರ್ಲಿಕ್ಕೆ ಬಿಡ್ರಿ ಅಂತ ಹೇಳಿದ್ದೇನು ಏನಿಲ್ರಿ ನಾ.
ಇಲ್ಲ ನಿಮಗೆ
ಹಾಂ, ಮತ್ತು ಅದನ್ನೇ ಕುಲ ನನಗೆ ಹೇಳ್ತೀನಿ ಅಂತ ಹೇಳಿದ್ನಲ್ರಿ, ಕುಲ ಮಾಡಿ ಬಿಡ್ಬೇಕಾಗಿತ್ತಲ್ಲ, ಇಲ್ಲಿ ತನಕ ಯಾಕೆ ಸಂದಿನ ಇಟ್ಕೊಂಡು ಕೂತ್ರಿ ನೀವು ಉತ್ತರ?
ನಾ ಏನು ಹೇಳೀನಿ, ನಿಮಗೆ ಅಕಸ್ಮಾತ್ ಕೇಳಿಸ್ಕೊಂಡ್ರಲಿಕ್ಕಂದ್ರೆ ಕನ್ಫ್ಯೂಸ್ ಆದ್ರೂ ನಾ ಏನು ಕೇಳೀನಿ, 52 ಬಿರುದಾವಳಕದ ಹೆಚ್ಚದೋ ಕಡಿಮೆ ಹೊಳ್ಳಿ ಕೇಳಿಲ್ಲ ನಿಮಗೆ,
ಸರ ಕೇಳಿಸ್ಕೊಳಕ್ಕೆ ಇಲ್ಲಿ ಅಲ್ಲಿ ಊರು ಬಿಟ್ಟು ಇಲ್ಲಿ ಬಂದಿರ್ತೀವಪ್ಪ, ನಾವು ಮುಗಳಕ್ಕೆ ಬಂದಿರಂಗಿಲ್ಲ, ಕೇಳಿಸ್ಕೊಳಕ್ಕೆ ಬಂದಿರ್ತೀವಿ.
ಹೊಳ್ಳಿ ಕೇಳಿ ನಾನು ಇನ್ಕ ಸಂಧಿಗೆ ನೀವು ಏನು ಹೇಳಿದ್ರೆ ನಮ್ಮಲ್ಲಿ ಅಂಕಿ ಸಂಖ್ಯೆಗಳು ಇಲ್ಲ ಅಂದ್ರೆ ನಾ ಒಪ್ತೀನಿ. ನೀವು ಅದೇ ಹೇಳಿದ್ರೆ ಅವಾಗೇನ ಒಪ್ತಿದ್ದೆ, ಅದು ನನ್ನ ಒಪ್ಪಾಕ ನಾ ಅವಾಗೆ ಹೇಳಿದ್ರೆ ಒಪ್ಕೋತೀನಲ್ರಿ.
ನಿಮಗೆ
ಇವ್ರು ಹೇಳ್ತಾರಲ್ಲ ಅವಾಗ ಯಾಕೆ ಇವ್ರು ಅದನ್ನು ಒಪ್ಕೊಳ್ಳಿಲ್ಲ ಅಂತ ಕೇಳ್ತಾರ.
ಆಯ್ತು ಬಿಡ್ರಿ. ಅದು ನೋಡ್ರಿ, ನಾ ಅವ್ರಿಗೆ ಹೇಳಿನಿಲ್ರಿ, ಅಂಕೆ ಸಂಖ್ಯೆಗಳ ಇಲ್ಲ, ಕೈಲಾಸದಿಂದ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಂದಾನ, ಅದಕ್ಕೆ ಅಂಕೆ ಸಂಖ್ಯೆ ಇಲ್ಲ ಅಂದದಕ್ಕೆ ಅವರು ಒಪ್ಕೊಂಡು ಒಪ್ಪಿಗೆ ಅದಲ್ರಿ.
ನಮ್ಗೆ ಒಪ್ಪಿಗೆ ಅದ, ಅಂಕಿ ಸಂಖ್ಯೆ ಇಲ್ಲ ಅಂದ ಬಳಕ.
ಹಾ ಸರಿ, ಬಿಡ್ರಿ ಬಿಡ್ರಿ ಬಿಡ್ರಿ. ಇನ್ನು ಮುಂದಿಂದಕ್ಕೆ
ಹಾಂ, ಇದು ನಾ ಹೇಳೋ ಉತ್ತರ ಕರೆಕ್ಟ್ ಐತಿಲ್ರಿ ನಿಮಗೆ? ನಾ ಹೇಳೋದು ಕರೆಕ್ಟ್ ಐತಿ ತಪ್ಪೈತ್ರಿ ಈಗ?
ಈಗ ನೀವೇನು ಹೇಳಿದ್ರಲ್ಲ ಅಂಕಿ ಸಂಖ್ಯೆಗಳಿಲ್ಲ ಅದಕ್ಕೆ ಒಪ್ಪಿಗೆ ಅದ ನಮಗೆ.
ಹಾಂ, ಉತ್ತರ ಕರೆಕ್ಟ್ ಇಲ್ಲ ನಮ್ದು?
ಹಾಂ ಹಾಂ
ಹಾಂ ರೀ. ನಮಗೇನು ಕೇಳಿ ನೋಡ್ರಿ, ಅದನ್ನು ಒಂದು ಉತ್ತರ ಕುಲ ಕರೆಕ್ಟ್ ಐತ್ರಿ ಅವ್ರು.
ಯಾವದ್ರಿ
ಅದೇನ ಇದ್ರದ ಕರಿಕಟ್ಟಿ ಹಬ್ಬ ಹೇಳ್ಯಾರ ನೋಡ್ರಿ, ಅದು ಉತ್ತರ ಅವ್ರದ್ದು ಕರೆಕ್ಟ್ ಐತಿ.
ಕರೆಕ್ಟ್ ಅದ.
ಹಾಂ, ನಾ ಹೇಳ್ದು ಅವರು ಒಪ್ಕೊಂಡ್ರೆ ನಾ ಅವ್ರದ್ದು ನಾ ಒಪ್ಕೋತ ಅಟ್ಟೆ. ಹಾಂ,
ಈಗ ಏನಪ್ಪಾ ಅಂತ ಕೇಳಿದ್ರೆ ಇನ್ಕ ಸಂಧಿಗೆ ಅವರು ಮಂಡ್ಯ ಜಿಲ್ಲೆದೇನು ಹೇಳ್ಯಾರ ನೋಡು ಸರ್, ಊರು ಯಾವ್ದಂದ್ರಿ?
ಯಾವ ರೀ?
ಮಂಡ್ಯ ಜಿಲ್ಲೆದ್ದು
ಗೋಂದನಹಳ್ಳಿ ಅಂತ ಹೇಳೀನಿ ನಾ.
ಗೊಂಡನಹಳ್ಳಿ.
ಹಾಂ ರೀ,
ಹಾಂ, ಗೊಂಡನಹಳ್ಳಿ ಅಂತ ಅದನ್ನು ಉತ್ತರ ಕರೆಕ್ಟ್ ಅದ, ಅದಕ್ಕೆ ತಪ್ಪಿಲ್ಲ. ಬುಕ್ನ್ಯಾಗ ಅದ. ಅವ್ರು ನನ್ನ ಬುಕ್ ಬೇರೆ ಇರ್ಬೋದು, ಅವ್ರ ಬುಕ್ ಬೇರೆ ಇರ್ಬೋದು, ಕರೆ ವಿಷಯ ಕರೆಕ್ಟ್ ಅದ. ಇದಕ್ಕೆ ನಾವು ಅಡ್ಯಂತರ ಇಲ್ಲ.
ಕರೆಕ್ಟ್ ಅದ ರೀ ಸರ.
ನಾವು
1 ಮಿನಿಟ್ ರೀ.
ಉಳ್ಕಾದವ್ರ ಗತ್ಲೆ ನಾವು ಇದು ಮಾಡೋರಲ್ಲ. ಕರೆಕ್ಟ್ ಇದೆ ಕರೆಕ್ಟ್ ಹೇಳಕ್ ನಾವು ಯಾರಿಗೆ ಅಂಜಲ್ಲ.
ಆಯ್ತು, 1 ಮಿನಿಟ್ ರೀ ಸರ.
ಹಾಂ,
ನೀವು ನನ್ನ ಪ್ರಶ್ನೆ ಅಂತ ಕೇಳಿರಿ.
ಯಾರೀ?
ನನಗ್ರಿ.
ನಾ ನಿಮ್ಗೆ ಕೇಳಿದ ಎರಡೇ ಪ್ರಶ್ನೆ.
ಎರಡು ಪ್ರಶ್ನೆ ರೀ, ಎರಡಕ್ಕೆ ಎರಡು ಉತ್ತರ ಕರೆಕ್ಟ್ ಅವ್ರಿ ನಾನು.
ಹಾಂ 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 ರೀ.
ಹಾಂ ರೀ, ನೀವು ಕೇಳಿದಂಥ ಪ್ರಶ್ನೆಗೆ ಎರಡಕ್ಕೆ ಎರಡು ಉತ್ತರ ಖುಲ್ಲ ಆಗ್ಯಾವ್ರಿ.
ಹಾಂ ಹಾಂ.
ಹೌದಿಲ್ರಿ? ಕರೆಕ್ಟ್ ಲೇಖ ನೀವು ಕರೆಕ್ಟ್ ಉತ್ತರ ಕೊಟ್ಟಿನ. ನಾ ಎರಡು ಏನು ಪ್ರಶ್ನೆ ಕೇಳಿ ನೋಡ್ರಿ, ಅದ್ರಾಗ ಪ್ರಶ್ನೆ ಕರಿ ಕಟ್ಟಿದ ಹಬ್ಬ ಒಂದ ಕರೆಕ್ಟ್ ಉತ್ತರ ಐತ್ರಿ. ಇದು ಏನು ಕೊಟ್ಟಿರ್ ನೋಡಿ ಉತ್ತರ ಸುದ್ದು ಸುಳ್ಳು ಐತಿ ನಿಮ್ಮದು.
ಸುದ್ದು ಸುಳ್ಳದಂದ್ರೆ ನೀವು ಹೇಳಬೇಕಾದ್ರೆ ಹಿಂಗದ ಹಿಂಗದ ಅಂತ ಹೇಳ.
ಹೇಳೇ ತೋರಿಸ್ತೀನಲ್ರಿ, ನನ್ನ ಪಾಳ್ಯದಾಗ ನೀವು ಬುಕ್ಕ ತಂದು ನಾ ತೋರಿಸ್ತೇನೆ ರೀ ಸರ್. ಆಯ್ತಿಲ್ರಿ? ನನ್ನ ಪಾಳ್ಯದಾಗ ನಾ ಬುಕ್ಕ ತಂದು ನಿಮ್ಮ ಕೈಯಾಗ ಕೊಟ್ಟು ಬಿಡ್ತೇನೆ ರೀ.
ಈಗ ಇನ್ನೊಂದು ಅವ್ರಿಗೆ ನೀವು ಕೇಳಿದಿರಲ್ಲ, ಪದ್ಮಗೊಂಡ ನೇಗಿಲ ಹಚ್ಚಿದ್ದ,
ಯಾವ್ದ್ರಿ? ಅದೇ ಉತ್ತರ ಕೊಟ್ಟಾರಿ, ಅದು ತಪ್ಪೈತ್ರಿ ಅದು ಉತ್ತರ.
ಅದು ತಪ್ಪದ.
ಹಾಂ ರೀ, ಅವ್ರು ಎರಡು ಪ್ರಶ್ನೆ ಕೇಳ್ಯಾರ್ರಿ, ನಾ ಎರಡು ಪ್ರಶ್ನೆ ಕೇಳೇನ್ರಿ.
ಅದು
ಹಾಂ ರೀ, ಅವ್ರು ಎರಡಕ್ಕೆ ಎರಡಕ್ಕೂ ಉತ್ತರ ಖುಲ್ಲ ಮಾಡೀನ್ರಿ ನಾ. ಎರಡು ಪ್ರಶ್ನೆಗೆ ಉತ್ತರ ಖುಲ್ಲ ಆಗ್ಯಾವ, ಕರೆಕ್ಟ್ ಒಪ್ಕೊಂಡಾರ್ರಿ.
ನೀವು ಮೂರು ಕೇಳಿರಿ, ನೀವು ಒಂದ್ರಿ.
ಹೆಂಗ್ರಿ?
ಈಗ ನೀವು ಎಷ್ಟು ಕೇಳಿರಿ ಅವ್ರಿಗೆ?
ಎರಡು ಕೇಳೀನ್ರಿ ನಾನು.
ಎರಡೇ ಕೇಳಿರಿ ಅವ್ರಿಗೆ ರೀ.
ಹಾಂ ರೀ, ಕೇಳ್ರಲ್ಲ ಸರಿ. ಹಾಂ ರೀ, ಕರಿ ಕಟ್ಟಿದ ಹಬ್ಬ ಒಂದು ಕೇಳೀನ್ರಿ.
ಒಂದು
ಹಾಂ ರೀ, ಇನ್ನೊಂದು ಏನತ್ಲೆ ಪದಮಗೊಂಡೊಂದು ಕೇಳೀನ್ರಿ ನಾ.
ಇದನ್ನೊಂದು ಕೇಳಿ.
ಹಾಂ ರೀ, ಎರಡು ಅವರು ಎರಡು ಕೇಳ್ಯಾರ ನನಗೆ ರೀ.
ಅವ್ರು ಎಷ್ಟು ಕೇಳಿರಿ ನಿಮಗ್ರಿ? ನಿಮಗ್ರಿ ಇದು ಇದು ತಪ್ಪತ್ತೀರಿ ನೀವು.
ಹಾಂ ರೀ, ಒಂದು ಯಾವ್ದ್ರಿ? ಹಾಂ, ಫಸ್ಟ್ನೇ ಉತ್ತರ ಕೊಟ್ಟು ಕರೆಕ್ಟ್ ಐತ್ರಿ, ಬುಕ್ಕ ಅಂತ ತೋರ್ಸ್ಯಾರ ನೋಡು, ಅದು ಕರೆಕ್ಟ್ ಐತ್ರಿ. ಈಗ ಇನ್ನ ಏನು ಹೇಳ್ಯಾರ ನೋಡವ್ರ, ಆ ಅಪ್ಪರ ಶ್ರಾಪದಿಂದ ಇನ್ನ ನೇಗಿಲು ಜಗತ್ತು ಏನೇನು ಮಾತು ಹೇಳ್ಯಾರ ನೋಡ್ರಿ, ಅದು ಉತ್ತರ ಸುಳ್ಳು ಐತಿ.
ಶ್ರಾಪದಿಂದ ತಿಳಿಲ್ಲ. ಹೆಂಗ ಬೀರ ದೇವ್ರ ಕಡೆಯಿಂದ ದೈತರ ಸಂಹಾರ ಆಗಬೇಕಾಗಿತ್ತು ನೋಡು, ಹಂಗ ಏನಪ್ಪಾ ಅಂತ ಕೇಳಿದ್ರೆ ಪದಮಗೊಂಡದ ಮೊದಲಾಗಿತ್ತು. ಅದರ ಸಲುವಾಗಿ ಅವನಿಂದೆ ಉಳ್ಕದ ಅಣ್ಣತಮ್ಮರಿದ್ರು, ಅವನದಿಂದ ಆ ನೇಗಲಕ್ಕೆ ಇದು ಆ ಹುತ್ತಿಗೆ ನೇಗಲು ಹತ್ತಬೇಕಾಗಿತ್ತು, ಅದಕ್ಕೆ ಹತ್ತಿದ ನಾ ಹೇಳೀನಿ.
ಹಾಂ, ಇದು ಉತ್ತರ ಸುದ್ದ ಸುಳ್ಳು ಅದ್ರಿ. ಇಲ್ಲ ಅವ್ರಿಗೆ ಇಲ್ಲ ಅನ್ನಂಗಿಲ್ಲ ನಾ. ಅವ್ ಇದೇ ಯಾಕೆ ಹೇಳಿರ್ತಾನ ಅಡ್ಡ ಹಚ್ಚಕತ್ತಿಲ್ಲ ಅವ್ರಿಗೆ. ಅವ್ರು ಎರಡು ತಿಳಿದೈತೆ, ಅವ್ರು ಎಷ್ಟು ಹೇಳ್ಯಾರ.
ಅದು ಕರೆಕ್ಟ್.
ಅದು ಏನು ಪ್ರಶ್ನೆ ಉತ್ತರ ಕೊಟ್ರಿ ನೋಡ್ರಿ ಸರ್, ಇದು ಉತ್ತರ ನಿಮ್ಗೆ ತಪ್ಪೈತ್ರಿ. ಫಸ್ಟಿಗೆ ಏನು ಕೊಟ್ರಿ ನೋಡಿ ಅದು ಉತ್ತರ ಕರೆಕ್ಟ್ ಐತ್ರಿ.
ನಾ ಈಗ ಸಂದಿಗೆ ನನ್ನ ಮೂರನೇ ಸಂದ ಇನ್ಕ ಒಂದು ಕೇಳೀನಿ ನಾನು.
ಯಾರ್ರಿ?
ನಾ ಏನು ಹೇಳಿನಪ್ಪ ಅಂತ ಕೇಳ, ಅನಸೂದೇವಿ 3 ಮಂದಿನೇನು ಮಾಡ್ಯಾಳ, ಆಮ್ಯಾಗ ಏನು ಪ್ರಕೃತಿ ದೇವಿ 3 ಮಂದಿನ ರೆಡಿ ಮಾಡ್ಯಾಳ. ಅವ್ರು ಇಬ್ರು ಕೂಡಿ ಅವ್ರು 6 ಮಂದಿ ಒಂದು ಜಾಗದಾಗ ಭೇಟಿಯಾಗ್ಯಾರ, ಆ ಯಾವ ಜಾಗದಾಗ ಭೇಟಿಯಾಗ್ಯಾರ. ಇದು ನನ್ನ ಮೂರನೇ ಸಂದಿನ ಪ್ರಶ್ನೆ.
ವಾರಮೆಂಟ್ರಿ ಸರ್, ಇದು ಪ್ರಶ್ನೆ ಅಂತೇಳಿ ನೀವು ಕೇಳಂದಿರಪ್ಪ ಅಥವಾ ನೀವು ಕಮಿಟಿಯವ್ರು ಹ್ಞೂ ಅಂದ್ರಿ ಅಂದ್ರೆ ನಾನು ಹ್ಞೂ ಅಂತನ್ರಿ. ಸಂವಾದ ವಿಷಯದೊಳಗೈತ್ರಿ ಅದು. ಪ್ರಶ್ನೆ ಕಮಿಟಿಯವ್ರು ಹ್ಞೂ ಅಂದ್ರಪ್ಪ ಅಂತಂದ್ರೆ ನಾನು ಒಪ್ಕೋತೀನಿ. ಇದಕ್ಕೆ ಹೆಂಗೈತ್ರಿ?
ಇದಕ್ಕೂ ನೀವು
ವಿಷಯನೇ ಬೇರೆ ಪ್ರಶ್ನೆನೇ ಬೇರೆ ರೀ ಸರ್.
ಈಗ ನೀವು ವಿಷಯ ತಡಿ ತಡಿ ಆ ವಿಷಯ ಒಂದು ನಿಮಿಷ ಸರ, ವಿಷಯ ಅಲ್ಲಿ ನಾ ಕೇಳತ್ತಿದ್ದಿಲ್ಲ.
ನೀವು ಪ್ರಶ್ನೆ ಏನು ಕೇಳತ್ ಹೇಳಿರಿ ನನಗೆ?
ನೀವೇನು ಹೇಳಿದ್ರಿ, ಅದೇ ಪತಿ ಪಾದೋದಕದಿಂದ ಹೊಡೆದು ಅವ್ರನ್ನ ಎಬಸ್ಕೊಂಡು ಹೋಗಿ ಆ ಹೊಳ್ಳಿ ಕಳಿಸ್ಯಾರ ಅಂತ ನೀವು ಹೇಳಿರಿ. ಹೌದು ಹೇಳಿರಿ, ಹೌದಿಲ್ಲ?
ಹಾಂ ರೀ, ಹೇಳೇನ್ರಿ.
ಹೌದಿಲ್ರಿ?
ಹಾಂ ರೀ,
ನಾ ಏನಂತೀನಿ, ಅವ್ರು ಹೊಳ್ಳಿ ಕಳಿಸಿಲ್ಲ, ಅದು ಶಾಪ ಮುಗಿತನ ಅವ್ರ ಕೂಸುಗಳಾಗಿ ಅದಾರ. ಅಲ್ಲಿ ಪ್ರಕೃತಿ ದೇವಿ ಮತ್ತೆ 3 ಮಂದಿನ ರೆಡಿ ಮಾಡ್ಯಾರ. ಏನಪ್ಪ ಅಂತ ಕೇಳಿದ್ರೆ ಪ್ರಪಂಚ ಯಥಾ ರೂಪಾಗಿ ನಡೆದದ ನಾ ಹೇಳೀನಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಎಷ್ಟು 2 ಸಲ ತಯಾರಾಗ್ಯಾರ್ರಿ?
ಯಾರು?
2 ಸಲ ಹುಟ್ಟ್ಯಾರ್ರಿ ಅವ್ರಿ.
ಸರ್ ಇರ್ಲಿ, ಒಂದು ಸೆಕೆಂಡ್ ಇಲ್ರಿ, ನಾ ಮಾತಾಡ್ತದಮ್ರಿ.
ಈಗ ನಾ
ಈಗ ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ ನಾರದನ ಮಾತನ್ನ ಕೇಳಿಕರಿಂದ ಲಕ್ಷ್ಮೀ ಸರಸ್ವತಿ ಇಲ್ಲಿಗೆ ಬಂದಾಕರ ಅವರು ಯಾರೋ ಮೊದಲು ಅನುಸಯನ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದರು. ಅನುಸಯ ತನ್ನ ಗಂಡನ ಪಾದೋದಕ್ಕನ್ನು ಹೊಡೆದು ಕೂಸುಗಳನ್ನು ಮಾಡಿ ತೊಟ್ಟಲ್ದಾಗ ಹಾಕಿದಳು. ಇವರು ತಿರುಗಿ ಹೋಗಲಾರಕ್ಕಾಗಿ ಮಾತವರು ಲಕ್ಷ್ಮೀ ಸರಸ್ವತಿ ಬಂದರು. ಅವಾಗ ಗಂಡನ ಪಾದೋದಕ್ಕೆ ಹೊಡೆದ ಕೆರಿಂದ ಎಬ್ಬಿಸಿ ಕಳಿಸ್ಯಾಳತ್ ನೀವು ಹೇಳಿರಿ, ಬರಬರೀ.
ಹಾಂ ರೀ, ಹಾಂ ಹಾಂ ರೀ.
ಇನ್ನು ಸರ್ ಏನು ಮಾತಾಡಿದ್ರು, ಅವರು ಹೊಳ್ಳಿ ಹೋಗೇ ಇಲ್ಲ. ಅವಾಗ ಪ್ರಕೃತ ದೇವಿ ಇದ್ದಕ್ಕೆ ಮತ್ತೆ 3 ಮಂದಿನ ಸೃಷ್ಟಿ ಮಾಡಿಕರಿಂದ ಅವರು ತೊಟ್ಟಿಲ್ದಾಗಿದ್ದವ್ರು 3 ಮಂದಿ, ಇವರು 3 ಮಂದಿ, 6 ಮಂದಿ ಕೂಡಿ ಒಂದು ಜಾಗನಾಗ ಭೇಟಿಯಾಗ್ಯಾರತ್ ಹಿಂಗ ಅವ್ರು ಮಾತಾಡಿದ್ರು. ಸರ್ ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡ್ರಿ, ಇದು ಪ್ರಶ್ನೆ ಆಗಂಗಿಲ್ಲ.
ಇಲ್ಲ.
ಒಂದು ಮಾತು ಹೇಳ್ತೀವಿ ಕೇಳ್ರಿ, ಪ್ರಶ್ನೆ ಆಗಂಗಿಲ್ರಿ ಇದು.
ಹಾಂ ಹೇಳಿ. ಹ್ಞೂ
ವಾದ ಮತ್ತು ಪ್ರತಿವಾದಕ್ಕೆ ಅಂದ್ರೆ ಹಿಂಗೆ ನೀವು ಎಬಿಸ್ಯಾರ ಹತ್ರ ಹೇಳ್ತೀರಿ ಕರೆ, ಎಬ್ಸಿಲ್ಲ ಅಂತ ನಿಮ್ಮದು ಸ್ಟೇ ತಂದಿರಿ, ನಾವು ಒಪ್ಕೋತೀನಿ. ಸ್ಟೇ ಅದಕ್ಕೆ ತೊಗೊಂಡು ಬರೀ ಬೇಡ ಅನ್ನಂಗಿಲ್ಲ.
ಹೌದು. ಹಾಂ
ನೋಡ್ರಿ, ಈ ಕಡೆ ನಮ್ಮ ಕಡೆ ಭಾಗದಾಗ ನಾನೇನು ಕಲ್ತಾವಲ್ಲ, ಓದಿದವನು ಅಲ್ಲ. ಪಾದೋದಕ್ಕೆ ಹೊಡೆದಕ್ಕಿರಂದ ಎಬ್ಸ್ಯಾಳತ್ತನೂ ಬರ್ದಾರ. ಇನ್ನು ಅವ್ರು ಎದ್ದು ಹೋಗಿಲ್ಲ, ಮತ್ತೆ 3 ಮಂದಿ ತಯಾರಾಗ್ಯಾರತ್ತನೂ ಬರ್ದಾರ. ಹಿಂಗೂ ಬರ್ದಾರ, ಹಿಂಗೂ ಬರ್ದಾರ. ಯಾರ್ಯಾರು ಯಾವ್ಯಾವದನ್ನು ಓದಿರ್ತಾರಲ್ಲ, ಪಾದೋದಕ್ಕೆ ಹೊಡೆದ ಕೆರಂದ ಎಬ್ಸ್ಯಾಳತ್ತನೂ ಬರ್ದಾರ.
ಹೌದು
ಇನ್ನು 3 ಮಂದಿನ ಮತ್ತೆ ಬೇರೆದವರು ಸೃಷ್ಟಿ ಮಾಡ್ಯಾರತ್ತನೂ ಬರ್ದಾರ.
ಹೌದು ಹೌದು.
ಅವರು ಅವ್ರಿಗೆ ಗೊತ್ತಿದ್ದದನ್ನ ಅವ್ರು ಹೇಳ್ಯಾರ. ಅಲ್ಲತ್ತ ನೀವು ಅದು ಇಲ್ಲ, ಅಲ್ಲಿ ಅವರು ಅಲ್ಲೇ ಉಳ್ದಾರ, ಮತ್ತೆ 3 ಮಂದಿ ಬೇರೆ ಆಗ್ಯಾರತ್ತ ನೀವು ಹೇಳಕತ್ತೀರಿ.
ನಮ್ಮ ವಾದ
ಇದು ಪ್ರಶ್ನೆ ಅಲ್ರಿ ಸರ. ಅಂದ್ರೆ ನೀವು ಅದಕ್ಕೆ ಸ್ಟೇ ತಂದಿರಿ.
ಇಲ್ಲ, ನಾ ಸ್ಟೇ ತಂದಿನ ಅವರು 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 ಸುದ್ದಿ ಮಾಡ್ಬೇಕಲ್ಲ. ಇಲ್ಲ ಹಿಂಗೆ ಆಗ್ಯದತ್ತೆ, ಅವ್ರದ್ದು ವಾದ ಕರೆಕ್ಟ್ ಇತ್ತು, ಅವ್ರು ಸುದ್ದಿ ಮಾಡ್ಬೇಕಿಲ್ಲ ಅವ್ರು.
ಅವ್ರಿ ಅದೇ ಅವ್ರು ಹೇಳಕತ್ತಾರ ಅಲ್ರಿ ಹಿಂಗ ಏನ ನೀವು ಅವ್ರು ಎದ್ದು ಹೋಗಿಲ್ಲ ಅಂತ ನೀವು ಅನ್ನಕತ್ತೀರಿ, ಬರಬರಿ ಅದಲ್ರಿ.
ಹಾಂ ರೀ ಹಾಂ ರೀ ಹಾಂ ರೀ
ಅವ್ರಿ ಎಬಿಶ್ ಆ ಪಾದೋದಕ್ಕೆ ಗಂಡನ ಮತ್ತೆ ಹೊಳ್ಳಿ ಪಾದೋದಕ್ಕೆ ಹೊಡೆದಕ್ಕಿರಂದ ಎಬ್ಸ್ಯಾಳ ಅಂತೇಳಿ ಹಿಂಗೂ ಬರ್ದಾರ್ರಿ.
ಹಾಂ.
ಹಾ, ಹಂಗೂ ಬರ್ದಾರ. 18 ಮಹಾಪುರಾಣಕ್ಕೆ ಬೆನ್ನು ಹತ್ತಿದ್ರ ರೀ, ಗದಲ್ ಭಾಳ ಅದ ರೀ ಇದು.
18 ಮಹಾಪುರಾಣ ಅಲ್ಲಿ ನಾವು ಮತ್ತವ್ರು ಕೇಳಿದ್ದು ಮಾತಾಡಿದ್ದೆ ಕೇಳಿ ಮಾತಾಡಿ ನಾವು ಪುರಾಣ ಓದೋರಲ್ಲ, ನಮ್ಗೆ ಹಾಲು ಮತನೇ ಓದಕ್ಕೆ ಸಾಯಿಸಿ ಇಲ್ಲ. ನಾ ಸ್ವಂತ ಹಾಡೋ ಹೋದನು ಮಾತಾಡೋ ಹೋದ್ರೆ ನನಗೆ ಅಷ್ಟಿಗೆ ಟೈಮ್ ಇಲ್ಲ.
ಆದರೂ ಸಹಿತ ರೀ ಒಂದು ಮಾತು ಹೇಳ್ತೀನಿ ರೀ, ಇದು ನೀವು ಇದು ಇದು ಪ್ರಶ್ನೆ ಅದ, ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಅಂದಿರಿ.
ಹಾಂ ರೀ.
ಇದು ಮತ್ತೆ ಯಾವಾಗ ಹೇಳ್ತೀರಿ ಹೇಳ್ರಿ ಅಂದಿರಿ.
ಅಂದೇನ್ರಿ. ಹಾಂ ಹಾಂ
ಹಾ ಹೌದಿಲ್ರಿ. ಆದ್ರೆ ಇದು ನಾ ಏನು ಹೇಳೇನ್ರಿ ಅವ್ರಿಗೆ, ನೇರವಾಗಿ ಮಠ ಮನೆಗೆ ಹಚ್ಚಿ ಪ್ರಶ್ನೆ ಕೇಳತ್ತೆ ಅವ್ರಿಗೆ ಹೆಂಗೆ ಹೇಳೀನ್ರಲ್ಲ, ಇದು ನಾ ಇನ್ನು ಪ್ರಶ್ನೆ ಬ್ಯಾಡ ತಿಳ್ಕಿರ ನಿನ್ನ ಮುಕ್ತಾಯಿಗೆ ಬಂದದ ಸಮಯಕ್ಕೆ ಬ್ಯಾಡ ಅಂತೇಳಿ ನಾ ಸುಮ್ಮ ಆಗಾಕತ್ತಿದ್ರಿ.
ಹಾಂ.
ಅದು ಪ್ರಶ್ನೆ ಆಗಲ್ರಿ. ಒಂದು ಮಾತು ಹೇಳ್ತಾನ, ಯಾಕಂದ್ರೆ ಯಾರ ಕಡೆ ನಾನು ಎತ್ತಿ ಹಿಂಗ ಮಾತಾಡಲ್ರಿ,
ಈಗೇನು ಮಾಡೋದು? ಇಲ್ಲ, ನೀವು ಎಲ್ಲರಿಗೆ ಅಟ್ಟೆ ಯಾರ ಕಡೆ ಎತ್ತಿ ಮಾತಾಡೋಂತ ನಾವು ಇಲ್ರಿ. ಕರೆಕ್ಟ್ ಇದ್ದಿ ಕರೆಕ್ಟ್ ಅಂತ ಹೇಳಕ್ಕೆ ನಾವು ಒಪ್ಕೊಳಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಸರ್. ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎಲ್ಲ ಒಪ್ಕೋತಾರೆ, ಒಪ್ಕೊಳಬೇಕಾಗತ್ತ. ಅದನ್ನ ಹೇಳಕ್ ಹೋಗ್ಬೇಡ್ರಿ ನೀವು ನನಗೆ. ಹಾಂ ಹಾಂ ರೀ.
ಸರ ಒಂದು ಮಾತು ಹೇಳೇನ್ರಿ, ಈಗ ನೀವೇನ ನೀವು ಓದಿಲ್ಲ, ನೀವು ಕೇಳಿ ಹೇಳಿರಿಂದ್ರಿ ನೋಡ್ರಿ, ನಾನು ಕೇಳಿ ಹೇಳಿನ್ರಿ ಖೈಮ.
ಹಾಂ
ಯಾಕಪ್ಪ ಅಂತ ಸೊನಾಳ ಗೌಡ್ರು ಕೂಡ ನಾವು ತಿರ್ಗಾಡ್ದೋ ಅದನ್ರಿ ನಾ.
ನಾ ನಿಮ್ಮ
ನೀವು ಒಂದು ಮಾತು ಹೇಳಿದೆ ಹಾಂ ಇಲ್ರಿ, ಎಲ್ಲ ಕೂಡ ಪ್ರತಿಯೊಂದು ಯೂಟ್ಯೂಬ್ದಾಗ ಏನು ಹೇಳ್ಯಾರ ನೋಡ್ರಿ, ಎಬ್ಸ್ಯಾರ ಅಂತೇಳಿ ನಮಗೂ ಅವ್ರು ತಿಳ್ಕೊತ ಹೇಳ್ಯಾರ್ರಿ, ನಮಗೂ ಗೊತ್ತೇ ಮಾತ್ರಿ.
ಅದು ಹೊರಗಿಂದ ಹೊಟ್ಟೆ ತರಬೇಡ, ಹೊರಗಿಂದ ಇಲ್ಲ.
ನೀವು ಏನ ಎಬ್ಸಿರತ್ ನೀವು ನಿಮ್ಗೆ ತಿಳಿದೈತಿ ನೀವು ಹೇಳ್ತೀರಿ ನೋಡ್ರಿ. ಎಲ್ಲಿ ನಾನು ಕೇಳೀನ್ರಿ, ನೀವು ಹೆಂಗೆ ಕೇಳಿ ನಾನು ಹಂಗೆ ಕೇಳೀನ್ರಿ. ಯಾಕಪ್ಪ ಅಂತ ಹೊಳ್ಳಿ ಪತಿಯ ಪಾದದಕ್ಕ ನೀರು ಹೊಡೆದಾಕರ ಆಡುವಂತ ಕೂಸುಗಳು ಹೊಳ್ಳಿ ಎದ್ದಾರ, ದೊಡ್ಡವರಾಗ್ಯಾರ ಹೊಳ್ಳಿ. ಅವಾಗ ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ತಮ್ಮ ಗಂಡುಗಳಿಗೆ ತಾವು ಗೊರ್ತು ಹಿಡ್ದಾರ ಅಂತೇಳಿ ಮಾತಾಡ್ಕೊತ ಬಂದಾರೆ. ನನಗೂ ಅದೇ ಲೆಕ್ಕಿನ ಮೇಲೆ ನಾ ಮಾತಾಡಿ ನೋಡ್ರಿ. ಇದು ಪ್ರಶ್ನೆ ಅಲ್ಲ ಸರ್. ಹಂಗ ಸರ್ ನಿಮ್ಗೆ ಹೆಂಗೆ ತಿಳಿತೈತ್ರಿ ಇದು? ಹಾಂ, ಅವ್ರು ಒಪ್ಕೊಳಕ್ ತಯಾರಿಲ್ಲಲ್ಲ. ಹಾಂ, ಅದು ಅವ್ರು ಕೂಡ ನೀವು ಏನು ಮಾಡ್ತೀರಿ ಮಾಡ್ರಿ ಸರ್. ಹಾಂ ರೀ.
ಇರಲಿ, ಅವರು ಕೇಳಿದ್ದು ತಪ್ಪಂದ್ರಿ, ಅದು ಉತ್ತರ ನೀವು ತಂದು ಹೇಳ್ಬೇಕು.
ಹಾಂ, ನಾನು ಪಳೆದನ ತಂದು ತೋರಿಸ್ತಾನೆ ಐತಿಲ್ರಿ ಸರ್.
ಆಯ್ತು,
ಹಾಂ
ಈಗ ಸರ್ ಏನ ಪ್ರಶ್ನೆ ಮಾಡೋದು ಏನು ಹಾಡೋದು?
ಬ್ಯಾಡ್ರಿ, ಹಾಡ್ರಿ ಇನ್ನು ಸಾಕು, ಪ್ರಶ್ನೆ ಸಾಕದಿದು. ಯಾಕಂದ್ರ ರೀ, ನಾವೊಂದು ಮಾತು ಹೆಂಗಂದ್ರ ರೀ, ಆ ಬಿಜಾಪುರ ಭಾಗದೊಳಗ ಯಾಕಂತ ಕೇಳಿದ್ರ ಸಿದ್ಧಾಟಿಗೆ ಒಳಗೆ ಮುತ್ಯ ಮಾಳಿಂಗರ ಯೋಗಿನಾಥ ಅಂಶದ ಮುತ್ಯನ ಸಿದ್ಧಾಟಿಗೆ ಜಾಡಿ ಎತ್ತಿ ಹಾಡ್ಲಾಕ ಮಾತಾಡ್ಲಾಕ ಆ ಕಡೆ ಒಳ್ಳೆ ಕಲಾವಿದರ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಈ ಕಡೆ ನಮ್ಮ ಭಾಗಕ್ಕೆ ಹರದೇಶಿ ನಾಗೇಶಿಯನ್ನ ಬಿಟ್ಟು ಈ ಮಾರ್ಗದ ಬೆನ್ನ ಹತ್ತಾಕ ಒಂದು ಅನುಕೂಲ ಮಾಡಿ ಕೊಡ್ತಾರ ಅಂತ ಹೇಳ್ಕಿರಿಂದ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಈ ನಮ್ಮ ಹಾಲು ಮತ್ತು ಧರ್ಮದೊಳಗೆ ಇಂಥ ಇತಿಹಾಸ ಅದ, ಇದನ್ನು ಬಿಟ್ಟು ನಾವು ಸುಮ್ಮನೆ ಇದಕ್ಕೆ ಬೆನ್ನ ಹತ್ತಿದೀವು, ಇದು ಆಗಬಾರ್ದಪ್ಪ, ನಾವು ಅದೇ ಕೇಳೋನು, ಅದೇ ಮಾತಾಡೋನು, ಅದನ್ನೇ ತರಿಸೋನು, ಅದೇ ಮಾರ್ಗಗಳನ್ನ ಹೇಳಿ ನಾವು ಇದರೊಳಗನ ಭಾಗಿಯಾಗೋಣ ಅಂತ ತಿಳ್ಕೊಂಡು ಈ ಕಡೆ ಜನ ಉದ್ಧಾರ ಆಗಂಗ ನೀವು ಮಾತಾಡ್ರಿ, ಹೇಳ್ರಿ, ಕೇಳ್ರಿ ಅಂತೇಳಿ ನಮ್ಮದೊಂದು ಅಭಿಪ್ರಾಯ ಇಟ್ಕೊಂಡು ಹೇಳಿದ್ದೀವ.
ಹಾಂ, ಇರಲಿ.
ಅದಕ್ಕೆ ಇಲ್ಲಿ ತನ ಅದು ಹೆಂಗ ನಾ ಮೊನ್ನೆ ಹೇಳಿನಲ್ರಿ, ಸೊನ್ಯಾಳ ಯಾರ್ರಿ ಲಮನಟೆಯವ್ರಾಯ್ತು, ಶಿರಡೋಣ ಸರ್ ಆಯ್ತು, ಅವರು ಮಾತಾಡಿದ್ರೆ ಹಿಂಗಿಲ್ರಿ, ಮಾಡಿರ್ತಕ್ಕಂಥ ಚರಿತ್ರೆ ಪವಾಡಗಳನ್ನು ಹೇಳಕತ್ತಿದ್ರ ರೀ, ಕೊತ್ತವ್ರ ಮೈಯನ್ ಕೂದಲ್ ನಿಗರ್ಬೇಕು.
ಹೌದಾ?
ಸಿದ್ಧಾಟಿಗೆ ಮಾತಾಡಕತ್ತಿದ್ರ ರೀ, ಸ್ಟೋರಿಗೆ ಹಚ್ಚಿ ಕೂದಲ್ ಬೀರು ಬಿಡು ಒಬ್ಬ ಇರ್ಲಿ ಸಿದ್ಧ ಇರ್ಲಿಲ್ಲ.
ಕೂದಲು ಇರ್ಲಿಲ್ಲ ಅಂದ್ರೆ ಓಯ್. ಹೌದು ಸರಿ.
ಸಿದ್ಧಾಟಿಗೆ ವಿಷಯ ಹಂಗಂದ್ರೆ ಯಾಕಂತ ಕೇಳಿದ್ರೆ ಮುತ್ತೆ ಮಳಿಂಗರ ಆಯ್ತು, ಅಂಶದ ಮುತ್ತೆ ಆಯ್ತು, ಸಾಕಷ್ಟು ಅವ್ರು ಯಾರ್ಯಾರು ಹೆಂಗೆ ದುಡ್ದಾರ ಅವ್ರು ಹಂಗಂಗೆ ಬಂದದ. ಅಂಥದನ್ನ ನಮ್ಮ ಮಠಮನಿ ಒಳಗೆ ಇಂಥದನ್ನ ಮಾಡಿಕರಿಂದ ಹಿಂಗೆ ಮುಗಲೆತ್ತ ಕೀರ್ತಿ ಬೆಳೆಸ್ಯಾರ. ಅದನ್ನು ಹೇಳೋಕ್ಕೋಸ್ಕರವಾಗಿ ಕೇಳೋಕ್ಕೋಸ್ಕರವಾಗಿ ನಾವು ತೋರಿಸಿವಿ ಆತ್ಮೀಯ ಬಂಧುಗಳೇ. ಇಲ್ಲಿ ತನ್ನ ಕಾರ್ಯಕ್ರಮ ಚಂದ ಮಾಡ್ಯಾರ. ಅಂಬಿಕಾ ಆಯಿತು, ಆ ಅಭಿಷೇಕ ಆಯಿತು, ಅವ್ರ ಮ್ಯಾಗ ಒಂದು ಅಭಿಮಾನ ಇಟ್ಕೊಂಡು ಕರೆಯಿಂದ ಕರೆಸಿದ ಕಾರ್ಯಕ್ರಮ ಚಂದ ಆಗ್ಯಾವ. ಸಿದ್ಧಾಟಿಗೆ ವಿಷಯನು ಇಲ್ಲಿ ತನ ತಮಗೆ ಎಷ್ಟೆಷ್ಟು ತಿಳಿದದ ಅಷ್ಟಷ್ಟು ಮಾತಾಡ್ಕೊತ ಬಂದಿರಿ. ಅದಕ್ಕೆ ಇಲ್ಲಿ ತನ ಸುಗಮವಾಗಿ ಸಾಗಿ ಬಂದದ. ಅಗದಿ ಒಂದು ಒಳ್ಳೆ ರೀತಿಯಿಂದ ಇನ್ನು ಕಾರ್ಯಕ್ರಮವನ್ನು ಮಾಡಿಕರೆ ಮುಕ್ತಾಯ ಮಾಡೋಣ.
ಹಲೋ, ಅವರು ನಾನು ನಿಮ್ಮ ಮುಂದೆ ಉತ್ತರ ಒಪ್ಕೊಂಡಿದ್ದೆ ರೀ, ಹೌದಿಲ್ರಿ? ನಾನು ನಿಮ್ಮ ಮುಂದೆ ಉತ್ತರ ಒಪ್ಕೊಂಡೇನಿ ರೀ.
ಅಲ್ಲ, ಈಗ ದಮ್ರಿ ಒಂದು ಮಾತನ್ನ ನಮ್ಮ ಮಾತು ನಿಮ್ಗೆ ಅರ್ಥ ಆಗಂಗೆ ಕಾಣಿಸಲ್ರಿ. ಇಲ್ರಿ, ನಾವು ಅದು ಮಾಡಬಾರ್ದು ಅಂತೇಳಿ ಯಾಕ್ರಿ ನಿಮಗೆ ಗೊತ್ತದ, ಅದು ಮಾಡಬಾರ್ದತ್ತ ನಮ್ಮದ. ಮತ್ತು ಒಂದು ಮಾತು ಹೇಳ್ತೀನಿ ರೀ, ಇನ್ನು ಮೈಕ್ ಯಾವಾಗ ಇಸ್ಕೊಳಕತ್ತೀರಿ, ನಿಮ್ಮದು ಎಷ್ಟು ಅದಲ್ಲ ನೀವು ಮಾತಾಡ್ರಿ, ನಿಮ್ಮದು ಎಷ್ಟು ಅದ ನೀವು ಮಾತಾಡ್ರಿ, ಹೊಳ್ಳಿ ನಾ ಇನ್ನು ಅಡಿಗೆ ಮಾಡಕ್ಕೆ ಹಚ್ತೀನಿ.
ಆಯ್ತು ಆಯ್ತು ಸರ್, ಮುಗಿಸ್ಬಿಡ್ರಿ.
ಪಾಳೆ ಬರ್ಲಿಲ್ಲ ಅಂದ್ರೂ ಮಂಗಳಾರತಿ ಮಾಡೋ ಕಾಲ ಕಡೆ ತಂದು ತೋರಿಸ್ಬೇಕು.
ಅದನ್ನ ಮಾತಾಡೋರು ಇದ್ರಿ ಸರ್ ಅವ್ರು.
ಅದೇ ಮಾತಾಡೋರ. ಅಲ್ಲಲ್ರಿ, ನಮಗ್ ಅರ್ಥ ಆಗಲ್ಲನ್ರಿ. ನಾನು ಚಿಕಿತ್ಸಬಾರ್ದು ಅಂತ ಹೇಳಕತ್ತೀನಿ.